ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನ ರಾಶಿ ಅಕ್ಟೋಬರ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮೀನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ 2 ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ನಿಮ್ಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ, ದ್ವಿಗ್ರಹಗಳ ಯೋಗ. ಅದಕ್ಕಿಂತ ಮುಂಚೆ ಈ ತಿಂಗಳಲ್ಲಿ ಬಹಳ ವಿಶೇಷವಾದಂತ ದಿನಗಳು 2 ಅಕ್ಟೋಬರ್ 2024 ಸೂರ್ಯಗ್ರಹಣ, ಬುಧವಾರ, ಭಾದ್ರಪದ ಮಾಸ, ಕೃಷ್ಣ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಇದೆ. 3 ಅಕ್ಟೋಬರ್, ಅದು ಸೂರ್ಯಗ್ರಹಣದ ಸಪರೇಟ್ ವಿಡಿಯೋ ಮಾಡ್ತೀನಿ. 3 ಅಕ್ಟೋಬರ್ 2024 ನವರಾತ್ರಿ ಆರಂಭ, ಗುರುವಾರ ದಿವಸ. 11/10/2024 ಮಹಾನವಮಿ, ಆಯುಧ ಪೂಜೆ. 12/10/2024 ವಿಜಯದಶಮಿ. ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಸರ್ವ ಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೇ. ತಾಯಿ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ತಿಂಗಳು ಕೊನೆಯ ದಿನ 31/10/2024 ನರಕ ಚತುರ್ದಶಿ, 1/11 ಮುಂದಿನ ತಿಂಗಳು 1ನೇ ತಾರೀಕು ಅಂದ್ರೆ 1/11/2024 ದೀಪಾವಳಿ ಅಮಾವಾಸ್ಯೆ. ಹಾಗಾದ್ರೆ ಮೀನರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲ ಕೊಡ್ತಾರೆ ಅನ್ನುವಂಥದ್ದು ನಿಮ್ಗೆಲ್ಲ ಕುತೂಹಲ ಇರುತ್ತೆ. ದ್ವಿಗ್ರಹ ಯೋಗ ಅಂತ ಹೇಳಿದೆ, ನಿಮ್ಮ ಜನ್ಮ ರಾಶಿಯಲ್ಲೇ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ಒತ್ತಡ ಅನ್ನೋದು ನಿಮ್ಗೆ ಇರುತ್ತೆ ಅನ್ನೋದು ಕೂಡ ನಾನು ತಿಳಿಸ್ತಾ, ಈಗ 10/10/2024 ಬುಧ ನಿಮಗೆ ಚತುರ್ಥಾಧಿಪತಿ ಸಪ್ತಮಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಅಂದ್ರೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಬುಧ ಶುಭ ಫಲಗಳನ್ನ ಕೊಡ್ತಾನೆ. ಏನ್ ಗುರುಜಿ ಅಷ್ಟಮ ಭಾವ ಅಲ್ವಾ, ದುಸ್ಥಾನ ಅಲ್ವಾ? Don't worry, ದುಸ್ಥಾನ ಆದ್ರೂ ಕೂಡ ಬುಧ ಗೋಚಾರದಲ್ಲಿ ಚತುರ್ಥಾಧಿಪತಿಯಾಗಿ ಶುಭ ಫಲ ಕೊಡ್ತಾನೆ. ಸೀಕ್ರೆಟ್ ಆಗಿ ದುಡ್ಡು ಬರುತ್ತೆ, ಮನೆಗೆ ನೆಮ್ಮದಿ ಅನ್ನೋದು ಸಿಗುತ್ತೆ, ತಾಯಿಯಿಂದ ನಿಮ್ಗೆ ಹಣ ಬಂದ್ಬಿಡ್ಬೋದು. ನಿಮ್ಮ ವೆಹಿಕಲ್ಸ್ ನೀವು ಅನ್ಕೊಂಡೇ ಇರಲ್ಲ, ಯಾರೋ ಬುಕ್ ಮಾಡ್ಬಿಡ್ತಾರೆ, ಟ್ಯಾಕ್ಸಿಗಳು, ಅದರಿಂದ ದುಡ್ಡು ಬಂದ್ಬಿಡುತ್ತೆ. ಮನೆ ಬಾಡಿಗೆಗಳು, ಭೋಗ್ಯಕ್ಕಾಗಿ ಮನೆ ಹಾಕ್ಬೇಕು ಅಥವಾ ಮನೆ ಮಾರಾಟ ಮಾಡ್ಬೇಕು, ಕೃಷಿ ಭೂಮಿ ಮಾರಾಟ ಮಾಡ್ಬೇಕು, ದುಡ್ಡು ಬಂದ್ಬಿಡುತ್ತೆ. ಅಥವಾ ನೀವು ಬೋರ್ವೆಲ್ಗಳು ಹಾಕ್ತಾ ಇರ್ತೀರಾ, ಹಳ್ಳಿಗಳಲ್ಲಿ ಕೃಷಿ ಭೂಮಿ ಅಥವಾ ಟ್ರ್ಯಾಕ್ಟರ್ಗಳು ನಡೆಸ್ತಾ ಇರ್ತೀರಾ, ಅದರಿಂದ ಸಡನ್ ಆಗಿ ನಿಮ್ಗೆ ಲಾಭ ಹೆಚ್ಚಾಗಿ ಬರುವ ಸಾಧ್ಯತೆಗಳು ಕೂಡ ಇದೆ. ಸಪ್ತಮಾಧಿಪತಿ ಎಂದಾಗ ನೀವು ಮಾಡುವಂತಹ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನಲಾಭ ಆಗುತ್ತೆ. ನೀವು international business import and export ಮಾಡ್ತಿದ್ರೆ ಧನಲಾಭ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರ ಅಥವಾ ವಿದೇಶ ಪ್ರಯಾಣ ಮಾಡಿದ್ರೆ ಅದರಿಂದನೂ ಕೂಡ ಲಾಭ, ವಿದೇಶದಿಂದ ಇಂಡಿಯಾಗೆ ಬಂದರೂ ಕೂಡ ಅದರಿಂದನೂ ಕೂಡ ಧನಲಾಭ ಆಗುವ ಸಾಧ್ಯತೆಗಳು. ಗುಪ್ತ ವಿದ್ಯೆಗಳನ್ನ ಕಲಿಯೋದಕ್ಕೋಸ್ಕರ ಪ್ರಯತ್ನಗಳನ್ನ ಮಾಡ್ತೀರಿ. ಯಾರ್ಯಾರು ಭಾಷಣಗಾರರಿದ್ದೀರಿ, ಸಂಗೀತಗಾರರಿದ್ದೀರಿ ಅಥವಾ ಟಿವಿಲಿ ಆಂಕರ್ಗಳಿದ್ದೀರಿ, ಧನ ಪ್ರಾಪ್ತಿಯಾಗತ್ತೆ. ಯಾರು ಉತ್ತಮವಾದ ಭಾಷಣಗಳನ್ನ ಮಾಡ್ತೀರಿ, ಹಾಸ್ಯ ನಟರು ಯಾರಿದ್ದೀರಿ, ಒಳ್ಳೆ ಧನಲಾಭ ಈ ತಿಂಗಳಲ್ಲಿ ಮೀನರಾಶಿ ಜಾತಕರಿಗೆ. ನೋಡಿ, ಬುಧ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ರು ಕೂಡ ಕೆಲವರಿಗೆ ನಮ್ಗೆ ಸಂತಾನ ಪ್ರಾಪ್ತಿ ಇಲ್ಲ ಗುರುಜಿ, ಸಂತಾನ ಆಗುತ್ತಾ ಅಂದ್ರೆ ಸಂತಾನ ಪ್ರಾಪ್ತಿ. ಅದಕ್ಕೆ ಸ್ತ್ರೀ ಮತ್ತು ಪುರುಷ ಅಂದ್ರೆ ಪತಿ ಮತ್ತು ಪತ್ನಿ ಇಬ್ಬರ ಜಾತಕ ನೋಡ್ಬೇಕು. ಬೀಜ ಸ್ಫುಟ, ಕ್ಷೇತ್ರ ಸ್ಫುಟ ನೋಡಿ ಜಾತಕವನ್ನು ನೋಡಿ ನಿರ್ಣಯ ಮಾಡ್ಬೇಕಾಗತ್ತೆ. ಈಗ ಗೋಚಾರದಲ್ಲಿ ನಿಮ್ಗೆ ಮಕ್ಕಳಾಗುವ ಯೋಗ ಉಂಟಾಗುತ್ತೆ, ಅನೇಕ ವಿಧವಾದ ಆದಾಯ ಹೆಚ್ಚಾಗುತ್ತೆ, ನಿಮ್ಮ ವೃತ್ತಿಯಲ್ಲಿ ಉತ್ಸಾಹ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಬುಧ ದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು. ಶತ್ರುಗಳ ಮೇಲೆ ಜಯ ಪ್ರಾಪ್ತಿಯಾಗುತ್ತೆ, ದೀರ್ಘಕಾಲದ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಹೆಚ್ಚು ಹಣವನ್ನ ಗಳಿಸ್ತೀರಿ, ಹೊಸ ಮನೆ ಕೊಂಡ್ಕೊಳ್ಳುವ ಯೋಗ ಕೂಡ ಉಂಟಾಗುತ್ತೆ. ಸಡನ್ ಆಗಿ ಯಾರೋ ದುಡ್ಡು ಕೊಡ್ತಾರೆ, ಸಹಾಯ ಮಾಡ್ತಾರೆ, ಮನೆ ತಗೊಳ್ಳಿ, ಆರಾಮಾಗಿರಿ, ಯಾವ್ದೋ ಒಂದು ದುಡ್ಡು ಬಂದ್ಬಿಡ್ಬೋದು. ಈ ತರ ಅನುಕೂಲಗಳಾಗುವ ಸಾಧ್ಯತೆಗಳಿದೆ. ಸಾಮಾಜಿಕದಲ್ಲಿ ಅಭಿವೃದ್ಧಿ ಹೊಂತೀರಿ. ಬುಧ ಮಹಾದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ರೆ 100% ಶುಭ ಫಲ ಪ್ರಾಪ್ತಿಯಾಗುತ್ತೆ. ಗುರುಜಿ ನನ್ಗೆ ಗುರುಬಲ ಇಲ್ಲ, ನಂಗೆ ಟೆನ್ಷನ್ ಪಡ್ಕೋಬೇಡಿ. ಗೋಚಾರದಲ್ಲಿ ಅದೆಲ್ಲ ದೀರ್ಘಕಾಲದ ಫಲ ಕೊಡುವಂತ ಗ್ರಹಗಳು. ಇದು ಒಂದ್ ತಿಂಗಳಲ್ಲಿ ಅಥವಾ 20-25 ದಿವಸದಲ್ಲಿ ಏನಾದ್ರೂ ಒಂದು ಒಳ್ಳೇದ್ ಮಾಡ್ಬಿಟ್ಟು ಮೂವ್ ಆಗ್ತಾ ಇರ್ತಾರೆ ಈ ಬುಧ, ಈ ಶುಕ್ರ ಇವರೆಲ್ಲ ಕೂಡ. ನೋಡಿ, 12/10/2024 ಶುಕ್ರ ಎಷ್ಟನೇ ಮನೆ ಅಧಿಪತಿ? ನಿಮ್ಗೆ ಮೂರನೇ ಮನೆ ಅಧಿಪತಿ, ಅಷ್ಟಮಾಧಿಪತಿ. ಆದ್ರೆ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ಬಿಡ್ತಾನೆ. ಭಾಗ್ಯ ಅಂದಾಗ ಅದೃಷ್ಟ. ಅದೃಷ್ಟ ಯಾರಿಂದ ಬಂದ್ಬಿಡುತ್ತೆ? ನಿಮ್ಮ ಚಿಕ್ಕ ಸಹೋದರ ಸಹೋದರಿಯಿಂದ ಅದೃಷ್ಟ ಬಂದ್ಬಿಡುತ್ತೆ. ನೀವೇನಾದ್ರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ನಿಮಗೆ ಧನ ಪ್ರಾಪ್ತಿಯಾಗ್ಬಿಡುತ್ತೆ. ಯಾವುದೇ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ಕೊರಿಯರ್ ಆಗಿರ್ಬೋದು, ಅಥವಾ ಮೊಬೈಲ್ ಇಂಟರ್ನೆಟ್ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ನೆಟ್ವರ್ಕಿಂಗ್ ಕೆಲಸಗಳಾಗಿರ್ಬೋದು, ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ನಿಮಗೆ ಅನುಕೂಲವನ್ನ ಶುಕ್ರ ಕೊಟ್ಬಿಡ್ತಾನೆ ಭಾಗ್ಯ ಭಾವದಲ್ಲಿ. ನೀವು ಯಾವ ದೇವರನ್ನ ಇಷ್ಟಪಟ್ಟು ಪೂಜೆ ಮಾಡ್ತಾ ಇದ್ದೀರಾ ಆ ದೇವರ ಆಶೀರ್ವಾದ ಕೂಡ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಶುಭ ಧಾರ್ಮಿಕ ಕಾರ್ಯಗಳು, ಶಾಶ್ವತ ನಿಲ್ಲದ ಆದಾಯ. ಯಾಕಂದ್ರೆ ಧನಮೂಲಂ ಇದಂ ಜಗತ್, ಈ ಜಗತ್ತಲ್ಲಿ ದುಡ್ಡು ಬೇಕು, ದುಡ್ಡು ಹರಿತಾ ಬರುತ್ತೆ. ಈಗ ಯಾವುದು ಎಕ್ಸ್ಚೇಂಜ್ ಸಿಸ್ಟಮ್ ಇಲ್ಲ. ನೀವೆಲ್ಲಾದ್ರೂ ಶೇರ್ ಮಾರ್ಕೆಟ್ ಅಲ್ಲಿ ಅಲ್ಲಿ ಇಲ್ಲಿ ಹಣ ಹೂಡಿಕೆ ಮಾಡಿದ್ರೆ ಅಲ್ಲೆಲ್ಲದ್ರಿಂದ ಕೂಡ ಡಿವಿಡೆಂಡ್ಸ್ ಬರ್ಬೋದು ಅಥವಾ ಬೋನಸ್ ಶೇರ್ಗಳು ಬರ್ಬೋದು. ನಿಮ್ಮ ತಂದೆ ಅಥವಾ ನಿಮಗೆ ಉತ್ತಮವಾದ ಕಾಲ. ವಿದೇಶಕ್ಕೆ ಹೋಗ್ಬೇಕಾ, ಒಳ್ಳೆ ಯೋಗ ಬಂದಿದೆ. ವಿದೇಶ ಅಥವಾ ಪರಸ್ಥಳಕ್ಕೆ ಹೋಗುವ ಅವಕಾಶಗಳು ಕೂಡ ಪ್ರಾಪ್ತಿಯಾಗುತ್ತೆ. ಶುಕ್ರ ಮಹಾದಶೆ, ಬುಧ ಭುಕ್ತಿ ನಡೀತಾ ಇದ್ರೆ ಸೂಪರ್ ಲಕ್ಷ್ಮೀನಾರಾಯಣ ಯೋಗ ಉಂಟಾಗುತ್ತೆ. ಅಧಿಕವಾದ ಸುಖ ಪದವಿಗಳನ್ನ ಮೀನರಾಶಿಯವರು ಪಡಿತೀರಾ. ಆದ್ರೆ ಮಾನಸಿಕವಾಗಿ ಟೆನ್ಷನ್ ಮಾತ್ರ ಇದ್ದೇ ಇರುತ್ತೆ. ಮಾನಸಿಕವಾಗಿ ನೆಮ್ಮದಿ ಇರಲ್ಲ, ಎಲ್ಲ ಇರುತ್ತೆ, ಆದ್ರೆ ಮಾನಸಿಕವಾಗಿ ನೆಮ್ಮದಿ ಅನ್ನೋದು ಇರಲ್ಲ ಮೀನರಾಶಿ ಜಾತಕರಿಗೆ ಅಕ್ಟೋಬರ್ 2024. ಅದಕ್ಕೆ ಯಾವಾಗ್ಲೂ ಕೂಡ ಹೇಳೋದು ಪ್ರಬಲ ಕರ್ಮ ಸಿದ್ಧಾಂತ. ನಾವೇನು ಕರ್ಮಗಳು ಮಾಡಿದೀವಿ ಆ ಕರ್ಮ ಬಹಳ ಪ್ರಬಲವಾಗಿರುತ್ತೆ. ಅದಕ್ಕೆ ಕೆಲವು ಗ್ರಹಗಳು ನಮಗೆ ಶುಭ ಫಲ ಕೊಡ್ತಾರೆ, ಕೆಲವರು ಅಶುಭ ಫಲಗಳನ್ನ ಕೊಡ್ತಾರೆ. ಅದಕ್ಕೆ ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕದಲ್ಲಿ ಈ ಗ್ರಹಗಳು ಯಾವ ಗ್ರಹಗಳನ್ನ ವೀಕ್ಷಣೆ ಮಾಡ್ತಾ ಇದೆ, ಯಾವ ನಕ್ಷತ್ರದಲ್ಲಿ ನಿಮ್ಮ ಜನ್ಮ ಜಾತಕದ ಗ್ರಹಗಳಿದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಹಾಗಾದ್ರೆ ಈಗ ಸೂರ್ಯ ಕೂಡ ರಾಶಿ ಪರಿವರ್ತನೆ ಆಗ್ತಾನೆ 17/10/2024. ನನಗೆ ಮೀನರಾಶಿಯವ್ರಿಗೆಲ್ಲರಿಗೂ ಕೂಡ ಒಳ್ಳೇದೇ ಆಗ್ಬೇಕು ಅಂತ ನನ್ನ ಆಸೆ. ಆದ್ರೆ ಗೋಚಾರದಲ್ಲಿ ನೀವು ಮಾಡಿರುವಂತ ಕರ್ಮಗಳ ಅನುಸಾರ ಸೂರ್ಯ ಮಹಾದಶೆಯನ್ನು ನಡೀತಾ ಇದ್ರೆ, ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ, ಎಲ್ಲೋ ಒಂದ್ ಕಡೆ ಸೂರ್ಯ ಬಂದ್ಬಿಟ್ರೆ, ಸೂರ್ಯ ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ತುಂಬಾ ನೆಗೆಟಿವ್ ಎಫೆಕ್ಟ್ ಅನ್ನ ಕೊಟ್ಬಿಡ್ತಾನೆ. ನಾನು ಇದನ್ನ ಹೇಳ್ತಾ ಇರೋದು ಭಯ ಪಡ್ಸಕ್ಕಲ್ಲ, ನೀವು ಆ ವಿಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಅಥವಾ ನಿಮ್ಗೆ ಏನಾದ್ರು ತುಂಬಾ ತೊಂದರೆಗಳಾದ್ರೆ ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ನೀವು ತೋರಿಸ್ಬೋದು. ಕಣ್ಣುಗಳ ತೊಂದರೆ ಆಗ್ಬೋದು, ನೆರೆಹೊರೆಯವ್ರ ಜೊತೆ ಉಲ್ಲಾಸವಾಗಿರಕ್ಕಾಗಲ್ಲ, ನೆರೆಹೊರೆಯವ್ರ ಜೊತೆ ಏನಾದ್ರೂ ತೊಂದರೆಗಳಾಗ್ಬೋದು. ಅದಕ್ಕೆ ಸ್ವಲ್ಪ ನೀವು ಎಚ್ಚರವಾಗಿ ಇರಬೇಕಾಗತ್ತೆ. ತಂದೆಗೆ ತೊಂದರೆ ಅಥವಾ ಅವರ ಮರಣ, ಆತರ ಆಯುಷ್ಯಗೆ, ತಂದೆಗೆ ಆಯುಷ್ಯಗೆ ಕಂಟಕ ಹಂಗೆ ಆಗ್ಬಿಡುತ್ತೆ ಅಂತಲ್ಲ, ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ನೋಡ್ಬೇಕಾಗತ್ತೆ. ಆ ತರ ತೊಂದರೆಗಳು ಅನ್ನೋದು ಕಂಡು ಬರ್ತಾ ಇದೆ. ಅಥವಾ ಸ್ನೇಹಿತರ ಜೊತೆ ಕಲಹಗಳಾಗ್ಬೋದು, ಕೋಪ. ನಿಮ್ಗೇನಾದ್ರೂ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಧನ ನಷ್ಟ. ಇಷ್ಟು ತನಕ ಒಳ್ಳೆ ಧನ ಬರುತ್ತೆ ಅಂದ್ರೆ ಗುರುಜಿ, ಅಂದ್ರೆ ನಿಮ್ಗೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ನೆಗೆಟಿವ್ ಎಫೆಕ್ಟು, ಅದನ್ನ ಜ್ಞಾಪಕ ಇಟ್ಕೊಳ್ಳಿ. ರಾಜಭಯ, ರಾಜಕಾರಣಿಗಳ ಹತ್ರ ಕೆಲಸ ಮಾಡೋರು ಬಹಳ ಎಚ್ಚರವಾಗಿರ್ಬೇಕು. ವಾದ ವಿವಾದಗಳಲ್ಲಿ ಕಲಹ, ನಿಮ್ಮ ಆಯುಷ್ಯಗೂ ಕೂಡ ಆಯುಷ್ಯ ಭಾವ ಅಂತ ಎಂಟನೇ ಮನೆ ಸೂರ್ಯ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಆಯುಷ್ಯಗೂ ಕೂಡ ಕಂಟಕ ಇರುತ್ತೆ. ಮೀನರಾಶಿ ಜಾತಕರು ಎಚ್ಚರವನ್ನ ವಹಿಸ್ಬೇಕು. ಆಮೇಲೆ ಮಂಗಳ 20/10/2024 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಮಂಗಳ ನಿಮಗೆ ಧನಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಂಗಳ ಕೂಡ ಅಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ನೀವು ಯಾವ ವಿಚಾರದಲ್ಲಿ ಜಾಗೃತರಾಗಿರ್ಬೇಕು ಅನ್ನುವಂಥ ವಿಚಾರಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಈಗ ಪಂಚಮ ಭಾವದಲ್ಲಿ ಮಂಗಳ ಸಂಚಾರ ಆಗ್ಬೇಕಾದ್ರೆ ಮೋಸದ ಚಟುವಟಿಕೆಗಳಲ್ಲಿ ಯಾರು ಕೂಡ ತೊಡ್ಕೋಬಾರ್ದು, ಅನಾರೋಗ್ಯ ಉಂಟಾಗ್ಬೋದು. ಅದಕ್ಕೆ ಹೆಲ್ತ್ is wealth ಅಂತೀವಿ ಇಂಗ್ಲಿಷ್ ಅಲ್ಲಿ.
ಸಂಸ್ಕೃತದಲ್ಲಿ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಅದಕ್ಕೆ ತಮ್ಮ ಆರೋಗ್ಯದ ಕಡೆ, ಮಾನಸಿಕ ಆರೋಗ್ಯ, ಶಾರೀರಿಕ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ನೀವು ಕೊಡಬೇಕು ಅನ್ನುವಂತಹ ವಿಚಾರ. ಕೆಲವರಿಗೆ ಹೃದಯ ವ್ಯಾಧಿಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಕೆಟ್ಟ ನಡತೆಗಳಲ್ಲಿ ಸಿಗಾಕೋಬೇಡಿ, ಬಹಳ ಹುಷಾರಾಗಿರಿ. ಕೆಲವರಿಗೆ ಪುತ್ರ ನಷ್ಟ ಆಗ್ಬೋದು, ಅದಕ್ಕೆ ಬಹಳ ಎಚ್ಚರ. ಮಕ್ಕಳ ಆರೋಗ್ಯದ ಕಡೆ ಕೂಡ ತೊಂದರೆ ಆಗ್ಬೋದು, ಅದಕ್ಕೆ ನೀವು ಮಕ್ಕಳ ಕಡೆನೂ ಕೂಡ ಗಮನವನ್ನ ಕೊಡಬೇಕಾಗತ್ತೆ. ಅವಾಗ ನಮ್ಗೆ ಪರ್ಸನಲ್ ಲೈಫ್, ಪ್ರೊಫೆಷನಲ್ ಲೈಫ್ ಎರಡೂ ಕೂಡ ನೀವು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಕೆಲವು ಸಮಯದಲ್ಲಿ ಅಗೌರವ ಅಥವಾ ಅಪ್ರಾಮಾಣಿಕತೆಯನ್ನ ನೀವು ತೋರ್ಲೇಬಾರದು. ನೀತಿ ನಿಯಮವಿಲ್ಲದಂಗೆ ನೀವು ನಡ್ಕೋಬೇಡಿ. ಈ ಟೈಮಲ್ಲಿ ನಿಯಮವನ್ನ ಪರ್ಫೆಕ್ಟ್ ಆಗಿ ಪಾಲನೆ ಮಾಡಿ ಅನ್ನುವಂತಹ ಸಜೆಷನ್ ನಾನು ನಿಮ್ಗೆಲ್ಲ ಕೊಡ್ತಾ, ಎಲ್ಲರೂ ಕೂಡ ಯಾರು ಮೀನರಾಶಿ ಜಾತಕರಿದ್ದೀರಿ ನೀವೆಲ್ಲ ಈ ತಿಂಗಳಲ್ಲಿ ಪರಿಹಾರ ಏನ್ ಮಾಡ್ಕೋಬೇಕು ಅಂದ್ರೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತೇಳಿ ಶಿವನ ಮಂತ್ರ ಜಪ ಮಾಡ್ತಾ ಪಂಚಾಮೃತ ಅಭಿಷೇಕವನ್ನ ಶಿವನಿಗೆ ಮಾಡಿಸಿ ನಿಮ್ಗೆ ಆಗುವಂತಹ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದೇ ಆಗ್ಲಿ ಅಂತ ನನ್ನ ಭಾವನೆ. ಎಲ್ಲ ಶುಭ ಭಾವನೆ, ಶುಭ ಫಲಗಳೇ ನಿಮ್ಗೆ ಪ್ರಾಪ್ತಿಯಾಗ್ಲಿ ಅನ್ನುವಂತಹ ವಿಚಾರದಿಂದ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ಸಾರ್ಥಕತೆ ನಿಮ್ಮ ಜೀವನ ಆಗ್ಲಿ, ನಿಮ್ಗೆಲ್ಲ ಶುಭ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಎಲ್ಲರೂ ಕೂಡ ಇದು ಜ್ಯೋತಿಷ್ಯ ಅನ್ನೋದು ಒಂದು ಬೆಳಕು, ಸರ್ವಸ್ಯ ಲೋಚನಂ ಶಾಸ್ತ್ರಂ, ಎಲ್ಲರಿಗೂ ಕೂಡ ಬೆಳಕನ್ನ ಕೊಡುವಂತಹ ಶಾಸ್ತ್ರ. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸ್ಆಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.